ಇವತ್ತು ನಾನು ನಿಮಗೆ ಒಂದು ತಂಬುಳಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಬೇಸಿಗೆಗಾಲದಲ್ಲಿ ದೇಹನ ತಂಪಾಗಿಡುವಂಥ ರೆಸಿಪಿ ಇದು. ಮೆಂತ್ಯ ತಂಬುಳಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಶುರು ಮಾಡೋಣ ಫ್ರೆಂಡ್ಸ್. ಬೇಕಾಗಿರುವ ಸಾಮಗ್ರಿಗಳು: ತೆಂಗಿನಕಾಯಿ ಒಂದು ಹತ್ತು ಪೀಸು, ಒಣಮೆಣಸು ಎರಡು, ಮೆಂತ್ಯ ಕಾಲು ಟೀ ಸ್ಪೂನ್, ಸಾಸಿವೆ ಜೀರಿಗೆ ಕಾಲು ಟೀ ಸ್ಪೂನ್, ಎಣ್ಣೆ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಕಾಲು ಕಪ್. ತೆಂಗಿನಕಾಯಿ, ಬೆಲ್ಲ, ಒಣಮೆಣಸು, ಮೆಂತ್ಯ ಇಷ್ಟನ್ನು ಹಾಕಿದ್ದೀನಿ ಇದಕ್ಕೆ. ಈಗ ಎಲ್ಲವನ್ನು ಸೇರಿಸಿ ರುಬ್ಕೋಬೇಕು. ರುಬ್ಬಿದ್ದನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಮೊಸರನ್ನು ಸೇರಿಸಿದ್ದೀನಿ, ಉಪ್ಪು ಹಾಕೋತಾ ಇದ್ದೀನಿ. ಈಗ ಒಗ್ಗರಣೆ ಕೊಡೋಣ ಇದಕ್ಕೆ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಮೆಂತ್ಯ ತಂಬುಳಿ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಹೀಗೆ ತುಂಬ ಗಟ್ಟಿಯಾಗೂ ಇರಬಾರ್ದು, ನೀರಾಗೂ ಇರಬಾರ್ದು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಿದು. ಈ ಬೇಸಿಗೆ ಕಾಲದಲ್ಲಿ ತಂಪಾಗಿ ತುಂಬ ಚೆನ್ನಾಗಿರುತ್ತಿದು. ನೀವು ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.